ಕೆಲಸ ಮಾಡ್ತೀವಿ, ಇಲ್ಲ ಅಂದ್ರೆ ಮರಳಿ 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 ಹೋರಾಟ ಮಾಡ್ತಾನೆ ಇರ್ತೀವಿ.
ಹೋರಾಟಗಾರರಿಗೆ.
ಅಯ್ಯಯ್ಯೋ! MES ಪುಂಡರಿಗೆ ಹೇಳಿ ಧಿಕ್ಕಾರ! MES ಪುಂಡರಿಗೆ ಹೇಳಿ ಧಿಕ್ಕಾರ! ಅಯ್ಯಯ್ಯೋ! ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೆ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೆ. ಅಯ್ಯಯ್ಯೋ, ಅಯ್ಯಯ್ಯೋ! ರೈತರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಕನ್ನಡಿಗರಿಗೆ ಕೆಲಸಕ್ಕೆ ದ್ರೋಹ ಬಗೆಯುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! MES ಪುಂಡರಿಗೆ ಹೇಳಿ ಧಿಕ್ಕಾರ! ಶಿವಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ!
ಕಾನೂನು ವ್ಯವಸ್ಥೆ ಇದು ಮಾಡಿದ್ರು, ತಡೆಗಟ್ಟಿದ್ರು. ಇವತ್ತು ಬಿಸಿ ಅಂತೂ ಮುಟ್ಸಿದ್ದೀವಿ. ಯಾಕೆಂದರೆ ಇವತ್ತು ನಾಡು ನುಡಿ ಜಲದ ವಿಚಾರ ಬಂದಾಗ ಎಲ್ಲರೂ ಒಂದಾಗಿ ನಮ್ಮ ಕರ್ತವ್ಯ ಏನಿದೆ ಅದನ್ನು ಮಾಡಬೇಕು. ಹೋರಾಟಗಾರರಾದ ಮೇಲೆ ಸುಮ್ಮನೆ ನಾವು ಬೂಟಾಟಿಕೆಗೆ ಹೆಸರಿಗೆ ಸಂಘಟನೆ ಮಾಡ್ಕೊಳ್ಳೋದಲ್ಲ, ನಮ್ಮ ರಕ್ಷಣೆಗೆ ನಮ್ಮ ಬೆಳವಣಿಗೆಗೆ ಸಂಘಟನೆ ಮಾಡೋದಲ್ಲ. ಅವತ್ತೇನು ಪ್ರಮಾಣ ವಚನ ಮಾಡಿ ನಾವು ಸಂಘಟನೆ ಕಟ್ತೀವಿ, ಈ ನಾಡು ನುಡಿ ಜಲಕ್ಕಾಗಿ, ಬಡವರ ಪರವಾಗಿ ಬರಬೇಕಾದ ಮೂಲಭೂತ ಸೌಕರ್ಯಗಳಿಗಾಗಿ ನಾವು ಸಂಘಟನೆ ಮಾಡ್ತಾ ಇದ್ದೀವಿ ಅಂತೇನು ಪ್ರಮಾಣ ಮಾಡ್ತಾರೆ, ಅದನ್ನು ಇವತ್ತು ಎಲ್ಲೋ ಒಂದು ಹತ್ರ ಕೈ ಬಿಟ್ಟಿದ್ದಾರೆ. ಅವರ ಸ್ವಾರ್ಥಕ್ಕೆ, ಅವರ ರಕ್ಷಣೆಗೆ, ಅವರ ಬೆಳವಣಿಗೆಗೆ ಸಂಘಟನೆಗಳು ಮಾಡಿಕೊಂಡು ರಾಜಕಾರಣಿಗಳ ಗುಲಾಮರಾಗಿ ಏನೋ ಐಷಾರಾಮಿ ಜೀವನ ಏನು ಮಾಡುವರ್ತಕ್ಕಂಥ ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ಗಳಾಗಿ ಮತ್ತು ಏನು ಮಾಲ್ಗಳು ಮತ್ತು ಪಬ್ಗಳು ಇನ್ನಿತರ ಅವ್ರ ಪರವಾಗಿ ಇವತ್ತು ಅವರ ಏಜೆಂಟ್ಗಳಾಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಉಂಟಾಗಿದೆ. ಆದ್ದರಿಂದ ಇವತ್ತು ಜೊತೆಗೆ ನಮ್ಮ ಸಹೋದರಿಯರು ಹೇಳ್ತಾ ಇದ್ರು, ಇನ್ನು 10th exam ಇದೆ, ಮಕ್ಕಳಿಗೆ ತೊಂದರೆ ಇರೋದ್ರಿಂದ ಸುಮಾರು ಜನ ಹೊರಗಡೆ ಬಂದಿಲ್ಲ. ಆದ್ರೂ ಈ ಒಂದು ಬಂದು ಯಶಸ್ವಿ ಆಗಲಿ. ಯಾಕೆಂದರೆ ಇದು ಮಾಡ್ತಾ ಇರೋದು ಯಾವುದೋ ಒಂದು ಸ್ವಾರ್ಥಕ್ಕೂ ನಮ್ಮ ರಕ್ಷಣೆಗೆ ನಮ್ಮ ಬದುಕೋದಕ್ಕೋಸ್ಕರ ಮಾಡ್ತಾ ಇಲ್ಲ. ನಾಡು ಉಳಿವಿಗಾಗಿ, ನಾಡಿನ ಜನತೆಯ ರಕ್ಷಣೆಗಾಗಿ, ಬರಬೇಕಾದ ಮೂಲಭೂತ ಸೌಕರ್ಯಗಳಿಗಾಗಿ ಏನು ಮಹದಾಯಿ ಮತ್ತು ಕಳಶ ಬಂಡೂರ ಮತ್ತು ಏನು ನಮ್ಮ ದಲ್ಲಿ ಸುಮಾರು 15,000ಕ್ಕಿಂತ ಹೆಚ್ಚು ಉದ್ಯಮಿಗಳನ್ನು ಹೊರ ರಾಜ್ಯದಿಂದ ತರ್ತಾ ಇರೋದು ನಮಗೆ ಗಮನಕ್ಕೆ ಬಂದಿದೆ. ಅದನ್ನು ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ಇಲ್ಲಿರ್ತಕ್ಕಂಥ ಏನು ಹೋರಾಟಗಾರರು ವಿದ್ಯಾರ್ಥಿಗಳಿಗೆ ಕೆಲಸ ಇಲ್ಲದೆ ಸೆಕ್ಯೂರಿಟಿ ಕೆಲಸ, ಹೌಸ್ ಕೀಪಿಂಗ್ ಕೆಲಸ ಮಾಡುವಂಥ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೆ ಬಂದಿದೆ. ಆದ್ರಿಂದ ನಾವೆಲ್ಲರೂ ಸೇರಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದೀವಿ. ನಮ್ಮ ಹೋರಾಟಕ್ಕೆ ಎಲ್ಲರೂ ಬೀದಿ ಬೀದಿ ವ್ಯಾಪಾರಿಗಳಾಗ್ಬೋದು, ಇನ್ನಿತರ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಮುಚ್ಚಿ ವೈಟ್ಫೀಲ್ಡ್ ಭಾಗದಲ್ಲಿ ಇನ್ನಿತರ ಎಲ್ಲ ಕಡೆನೂ ಬೆಂಬಲ ಬಂದ್ಗೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀವಿ.
ಉದ್ದೇಶ ತಮ್ಗೆಲ್ಲರಿಗೂ ಗೊತ್ತಿದೆ. ಏನು MES ಪುಂಡರು ನಮ್ಮ ಕನ್ನಡಿಗ ಕಂಡಕ್ಟರ್ ಮೇಲೆ ಮಸಿ ಬಳಿದಿರ್ತಕ್ಕಂಥ ಪ್ರಕರಣ. ಮರುದಿನಗಳಲ್ಲಿ ಏನು ಕನ್ನಡಿಗರ ಮೇಲೆ ಸನ್ಮಾನ್ಯ ವಾಟಾಳ್ ನಾಗರಾಜ್ರವರ ಒಂದು ಆದೇಶದ ಮೇರೆಗೆ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಇವತ್ತು ಕರ್ನಾಟಕ ಬಂದ್ ಅನ್ನ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ತರ ಸ್ವಾರ್ಥ ಇಲ್ಲ. ಆದ್ರೆ ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು, ರಾಜಕಾರಣಿಗಳು ಎಲ್ಲೋ ಒಂದು ಕಡೆ ಈ ಕನ್ನಡದ ಹೋರಾಟಗಾರರನ್ನ ದಿಕ್ಕು ತಪ್ಪಿಸುವಂತ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಏನು ಆ ಕನ್ನಡ ಸಂಘಟನೆಗಳನ್ನ ಇಬ್ಬಾಗಗಳನ್ನ ಮಾಡಿ ಇವತ್ತು ಕರ್ನಾಟಕ ಬಂದ್ಗೆ ಬೇರೆ ಸಂಘಟನೆಗಳ ಬೆಂಬಲ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಬಿಂಬಿಸುವಂತ ಒಂದು ದೊಡ್ಡ ಷಡ್ಯಂತ್ರ ಈ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಎಷ್ಟೇ ತಡೆದ್ರೂ ಸಹ ಕನ್ನಡದ ಪ್ರೇಮಿಗಳು ಕನ್ನಡದ ನೆಲದಲ್ಲಿ ಇವತ್ತು ಕನ್ನಡದ ಒಂದು ನೆಲ ಜಲಕ್ಕಾಗಿ ಪ್ರತಿಯೊಬ್ಬರು ಇವತ್ತು ಹೊರಗಡೆ ಬರ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಕನ್ನಡದ ಬಂದ್ ಇವತ್ತು ನಡೀತಾ ಇದೆ. ನಾವು ನೋಡ್ತಾ ಇದ್ದೇವೆ, ಈಗಾಗಲೇ ನಮ್ಮನ್ನೆಲ್ಲ ಬಂಧಿಸಿ ಫ್ರೀಡಂ ಪಾರ್ಕ್ ಒಳಗಡೆ ಇಟ್ಟಿದ್ದಾರೆ. ನಮ್ಮನ್ನ ದೌರ್ಜನ್ಯವಾಗಿ ನಮ್ಮನ್ನೆಲ್ಲ ಬಂಧಿಸಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಹಾಕುವಂತ ವ್ಯವಸ್ಥೆ ನಡೀತಾ ಇದೆ. ಇವತ್ತು ತಾವೆಲ್ಲ ಗಮನಿಸಬಹುದು, ಇವತ್ತು ಅನೇಕ ಕಾರ್ಖಾನೆಗಳು ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಗಿದೆ. ಆದ್ರೆ ಕನ್ನಡಿಗರಿಗೆ ಎಷ್ಟರ ಮಟ್ಟಿಗೆ ಇವತ್ತು ಉದ್ಯೋಗಗಳು ಸಿಗ್ತಾ ಇದೆ.
ನಮ್ಮ ಕನ್ನಡಿಗರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ನಾವು ಕಳ್ಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದ್ಯಾವುದು ನಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ಬಂದಿದ್ದೀವಿ. ಆದರೆ ಈ ಏನು ಇವತ್ತಿನ ಚಳುವಳಿ ಮಾಧ್ಯಮದವರಿಗೆ ಕಮ್ಮಿ ಅಂತ ಕಾಣ್ತಿರ್ಬೋದು.
ಸಾಹೇಬ್ರು ಬರ್ಲಿ, ಸಾಹೇಬ್ರು.
ಮುಂದೆ ಏನು ನಮಗೆ ಅನ್ಯಾಯ ಆಗಬಾರ್ದು, ನಮ್ಮ ಯಾವುದೇ ಸಮಸ್ಯೆಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಬೀದಿಗೆ ಬಂದಿದ್ದೀವಿ. ಇವತ್ತು ಮುಂದೆ ನಾವೇನೇ ಬೇಕು ಅಂದ್ರೆ ಈ ಒಂದು ಸೌಜನ್ಯದಿಂದ ಇವತ್ತು ಮುಂದೆ ಹಬ್ಬ ಇದೆ, ಮತ್ತೆ ಈಗ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಈ ರೀತಿ ಕಮ್ಮಿ ಸಂಖ್ಯೆಯಲ್ಲಿ ಬಂದಿದ್ದೀವಿ. ಆದ್ರೆ ಇದು ಚಳುವಳಿ, ಇವತ್ತಿನ ಚಳುವಳಿ ನಿಜವಾಗ್ಲೂ ಸಕ್ಸಸ್ ಕೊಟ್ಟಿದೆ. ಆದ್ರೆ ಸಕ್ಸಸ್ ಇಲ್ಲ ಅಂತ ನೀವು ಮಾಧ್ಯಮದವ್ರು ಅಂದ್ಕೋಬೇಡಿ. ನಾವು ಈ ಒಂದು ಚಳುವಳಿ ನಮ್ಮನ್ನ ಛಿದ್ರ ಮಾಡಿದ್ದಾರೆ. ಇವತ್ತು ಸರ್ಕಾರ ಏನಿದೆ, ಪೊಲೀಸ್ ಸಿಬ್ಬಂದಿಗಳನ್ನ ಇಟ್ಟು ಒಂದೊಂದು ಕ್ಷೇತ್ರಕ್ಕೂ ಕೂಡ ನೂರ್ ನೂರು ಜನ ಸಿಬ್ಬಂದಿಗಳನ್ನ ಇಟ್ಟು ಇವತ್ತು ನಮ್ಮನ್ನ ಗಾಡಿಗಳಲ್ಲಿ ಇವತ್ತು ಅರೆಸ್ಟ್ ಮಾಡಿ ತಗೊಂಡ್ ಬಂದು ಅಲ್ಲಲ್ಲಿ ಗುಂಪುಗಳನ್ನಾಗಿ ಬಿಟ್ಟಿದ್ದಾರೆ. ತೋರಿಸಿದ್ರ ಮೂಲಕ, ಒನಕೆ ತೋರಿಸೋದ್ರ ಮೂಲಕ, ಕಪ್ಪು ಬಟ್ಟೆ ಕಟ್ಟೋದ್ರ ಮೂಲಕ ನಮ್ಮ ಸಮಸ್ಯೆಗಳ ಮನವಿಗಳನ್ನ ಸೌಜನ್ಯ ರೀತಿಯಲ್ಲಿ ನಾವು ಹೋರಾಟಗಳನ್ನ ಮುಂದೆ ಮಾಡೇ ಮಾಡ್ತೀವಂತ.